ಇಲ್ಲಿ ನೋಡಿ, ಇದು ನಿನ್ನೆ ಉಡುಪಿ ನಮ್ಮಣ್ಣ ಹೋದಾಗ ಉಡುಪಿಯಿಂದ ತಂದಂಥ ಕೆಂಪು ಗೆಣಸು. ಕೆಂಪು ಗೆಣಸು, ಎಲ್ಲ ಗೆಣಸುಗಳು ನಂಗೆ ಭಾಳ ಇಷ್ಟ. ಸಿಹಿ ಗೆಣಸುಗಳು, ಸಪ್ಪೆ ಗೆಣಸು ಎಲ್ಲದೂ ಇಷ್ಟ ನನಗೆ. ಇವತ್ತು ಈ ಗೆಣಸಿನದ್ದೇ ನಂದು ವಾಕಿಂಗ್ ಬ್ರೇಕ್ನಲ್ಲಿ ನಾನು ತೊಗೊಳೋ ಕಾಫಿ ಜೊತೆಗೆ ಇವತ್ತಿರೋದು ಈ ಬೇಯಿಸಿದ ಗೆಣಸು, ಬಾಳೆಹಣ್ಣು ಕಾಫಿ. ಇಲ್ಲಿ ನೋಡಿ, ಇದಕ್ಕೆಲ್ಲ ಪಾಲುದಾರರು ಒಬ್ಬರು ಕಾಯ್ತಾ ಇದ್ದಾರೆ, ಶಂಭು ರಾಮ ಅವರು. ಈ ಗೆಣಸುಗಳು ಇದೆಲ್ಲರಿಗೂ ಅಭ್ಯಾಸ ಇರಲ್ಲ, ಅದನ್ನು ಬಳಸಿದವರಿಗೆ ಮಾತ್ರ ಗೊತ್ತಾಗುತ್ತೆ. ಗೆಣಸುಗಳಲ್ಲಿ ತರಹವಾರಿ ಗೆಣಸುಗಳಿರುತ್ತೆ. ಅದರಲ್ಲೂ ಕರಾವಳಿನಲ್ಲಿ ಮರಳು ಭೂಮಿಲಿ ಬೆಳೆಯೋ ಗೆಣಸಿದೆಯಲ್ಲ, ಅದರ ರುಚಿನೇ ಬೇರೆ. ಅದು ಹೆಚ್ಚು ಮಣ್ಣುಗಳನ್ನು ಇಟ್ಕೊಂಡಿರಲ್ಲ. ಅದೇ ನಮ್ಮ ಘಟ್ಟವನ್ನು ಹತ್ತು ಬಂದ ನಂತರ ಪಶ್ಚಿಮ ಘಟ್ಟದ ಉತ್ತರದ ಇಳಿಜಾರಿನ ಪ್ರದೇಶಗಳಲ್ಲಿ ನೀವು ನೋಡಿದರೆ ಅಲ್ಲಿ ಕರಿ ಮಣ್ಣಿನಲ್ಲಿ ಕೆಂಪು ಮಣ್ಣಿನಲ್ಲಿ ಗೆಣಸು ಬೆಳೀತಾರೆ. ಆದರೆ ಮರಳು ಮಿಶ್ರಣ ಕಡಿಮೆ ಇರೋದ್ರಿಂದ ಅದು ಹೆಚ್ಚು ಮಣ್ಣು ಸೇರಿಕೊಂಡಿರುತ್ತೆ ಅದರ ಹೊರಪದರದಲ್ಲಿ, ಅದನ್ನು ತೊಳಿಬೇಕಾಗತ್ತೆ. ಇನ್ನು ಗೆಣಸುಗಳು ಕಾಡು ಪ್ರಾಣಿಗಳ ಹಾವಳಿ ಇದ್ದರೆ ಗೆಣಸು ಬೆಳೆಯೋಕ್ಕಾಗಲ್ಲ. ಕಾಡು ಹಂದಿಗಳು ಗೆಣಸನ್ನು ಬುಡ ಸಮೇತ ಅಗದು ತಿಂದ್ಬಿಡ್ತದೆ. ಈ ವನ್ಯಜೀವಿಗಳ ಕಾಟ ಇಲ್ಲದಿದ್ದರೆ, ನಿಮ್ಮ ಬೇಲಿಗಳೆಲ್ಲ ಸುರಕ್ಷಿತ ಇದ್ದರೆ ಗೆಣಸು ಹೆಚ್ಚು ಬೆಳೀಲಿಕ್ಕೆ ಸಾಧ್ಯ ಇದೆ. ಗೆಣಸು ಹೆಚ್ಚು ಸಂತೆಗಳಲ್ಲಿ, ಜಾತ್ರೆಗಳಲ್ಲಿ ಮಾರಾಟ ಆಗುತ್ತೆ. ಇನ್ನೊಂದು ವಿಶೇಷ ಗೊತ್ತಾ? ಕರಾವಳಿನಲ್ಲಿ ಈ ರಾತ್ರಿ ಯಕ್ಷಗಾನ ನಡೀತಿತ್ತಲ್ಲ, ಆ ಟೈಮಲ್ಲಿ ಸಣ್ಣ ಸಣ್ಣ ಕ್ಯಾಂಟೀನ್ಗಳ ರೂಪದಲ್ಲಿ ಇರಲಿಲ್ಲ ಅವು. ಅಲ್ಲಿ ಬೇಯಿಸಿದ ಗೆಣಸು ಚಹಾ ಮಾರಾಟ ಮಾಡ್ತಿದ್ರು. ಇವತ್ತು ಬೇಯಿಸಿದ ಗೆಣಸು ಅಂದರೆ ಯಾರು ಯಾವ ಹೋಟ್ಲಲ್ಲಿ ಇಟ್ಟರು ಯಾರೂ ತಿನ್ನಲ್ಲ. ಗೆಣಸು ತಿನ್ನೋರು ಕೂಡ ಸಂಖ್ಯೆ ತುಂಬ ಕಡಿಮೆ. ನಮ್ಮ ಮನೆಯಲ್ಲೇ ನಾನು ಒಬ್ಬನೇ ಗೆಣಸು ಪ್ರಿಯ. ಹಾಗಾಗಿ ಈ ಗೆಣಸುಗಳು ಅದರ ರುಚಿ ಬಲ್ಲವನೇ ಬಲ್ಲ. ಈ ಗೆಣಸಿನ ಜೊತೆಗೆ ಬೆಲ್ಲ ಹಾಕ್ಕೊಂಡು ತಿನ್ಬೋದು, ಗೆಣಸಿನ ಜೊತೆಗೆ ಹಾಲು ಬೆಲ್ಲ, ಹಾಲು ಸಕ್ಕರೆ, ಜೇನುತುಪ್ಪ ಇದನ್ನು ಹಾಕ್ಕೊಂಡು ತಿನ್ಬೋದು. ಇನ್ನು ಕೆಲವರು ಚಟ್ನಿ ಜೊತೆಗೆ ಗೆಣಸು ತಿನ್ನೋರಿದ್ದಾರೆ, ಸಾಂಬಾರು ಜೊತೆಗೆ ಗೆಣಸು ತಿನ್ನೋರಿದ್ದಾರೆ. ಇನ್ನು ಕೆಲವು ಗೆಳೆಯರು ಹೇಳ್ತಿದ್ರು, ಚಿಕನ್ ಮತ್ತು ಮಟನ್ನು ಈ ಗೆಣಸಿನ ಜೊತೆ ಭಾರಿ ಒಳ್ಳೆ ಕಾಂಬಿನೇಷನ್ ಅಂತ. ಹೀಗೆ ಗೆಣಸು ಋಷಿಗಳ ಕಾಲದಲ್ಲಿ ಕಂದ ಮೂಲಗಳಾಗಿತ್ತು. ಈ ಕಾಲದಲ್ಲಿ ನಾವು ಗೆಣಸುಗಳನ್ನು ತುಂಬ ನೆಗ್ಲೆಕ್ಟ್ ಕೂಡ ಮಾಡ್ತಿದ್ದೀವಿ. ಈಗ ಇತ್ತೀಚೆಗೆ ಗೆಣಸಿನ ಬಗ್ಗೆ, ತರಹವಾರಿ ಗೆಣಸಿನ ಬಗ್ಗೆ ಕೆಲವು ಸಮ್ಮೇಳನಗಳು ನಡೀತಾ ಇದೆ. ವಿಶೇಷವಾಗಿ ಉತ್ತರ ಭಾರತದಲ್ಲಿ, ಬಿಹಾರದಲ್ಲಿ ಗೆಣಸುಗಳ ಮೇಳಗಳು ನಡೀತಾ ಇದೆ. ಆಮೇಲೆ ದಾಂಡೇಲಿ ಭಾಗದಲ್ಲಿ, ಗೋವಾ ಭಾಗದಲ್ಲಿ ಗೆಣಸುಗಳು ಜಾಸ್ತಿ. ಇನ್ನು ಈ ಮಂಗಳೂರಿಂದ, ಗೋವಾದಿಂದ ಮಹಾರಾಷ್ಟ್ರದ ತನಕ ಏನು ಕರಾವಳಿ ಪ್ರದೇಶದಲ್ಲಿ ರಸ್ತೆ ಬದಿಯಲ್ಲಿ ಈಗ ಗೆಣಸುಗಳನ್ನು ಮಾರಾಟಕ್ಕೆ ಹೆಚ್ಚು ಬರುತ್ತೆ. ಅದನ್ನು ಖರೀದಿದಾರರು ಕೂಡ ಅಲ್ಲಿ ಇಷ್ಟಪಟ್ಟು ಖರೀದಿ ಮಾಡ್ತಾರೆ. ನೋಡಿ, ಗೆಣಸಿನ ಟೆಕ್ಚರ್ ಹೆಂಗಿದೆ ನೋಡಿ. ಗೆಣಸು ಗೆಣಸೆ, ಅದರ ಘಮ, ಅದರ ರುಚಿ ಬಲ್ಲವನೇ ಬಲ್ಲ. ಅದು ಎಲ್ಲರಿಗೂ ಗೊತ್ತಾಗಲ್ಲ. ನೀವು ಒಮ್ಮೆ ಗೆಣಸು ತಂದು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕ ಉಪ್ಪು ಹಾಕಿ ಬೇಯಿಸಿ ತಿಂದು ನೋಡಿ, ನಿಮ್ಗೆ ಗೊತ್ತಾಗುತ್ತೆ ಗೆಣಸಿನ ರುಚಿ ಏನು ಅಂತ.